ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಂಚತಂತ್ರ ಕಥೆಗಳು. ಕಥೆಯ ಹೆಸರು ಚಂಡರವ ಎಂಬ ನರಿಯ ಕತೆ. ಒಂದು ಕಾಡಿನಲ್ಲಿ ಚಂಡರವ ಎನ್ನುವ ನರಿಯಿತ್ತು. ಒಂದು ದಿನ ಅದು ಆಹಾರವನ್ನು ಹುಡುಕುತ್ತಾ ಅಲೆದಾಡಿದರೂ ಹೊಟ್ಟೆಗೇನೂ ಸಿಗದೆ ಕೊನೆಗೆ ನಗರಕ್ಕೆ ಬಂತು. ನಗರದಲ್ಲಿದ್ದ ನಾಯಿಗಳು ಅದನ್ನು ಕಂಡಿದ್ದೇ ಗುಂಪುಗೂಡಿಕೊಂಡು ಅದನ್ನು ಕಚ್ಚಲು ಬಂದವು. ನರಿ ಹೆದರಿ ಓಡತೊಡಗಿತು. ಓಡಿ ಓಡಿ ಒಬ್ಬ ಅಗಸನ ಮನೆಯೊಳಗೆ ನುಗ್ಗಿಬಿಟ್ಟಿತು. ಅಲ್ಲಿ ಅಗಸ ಬಿಳಿ ಬಟ್ಟೆಗೆ ಹಾಕಲೆಂದು ನೀಲಿ ಬಣ್ಣವನ್ನು ಒಂದು ದೊಡ್ಡ ಗುಡಾಣದಲ್ಲಿ ಕದಡಿ ಇಟ್ಟಿದ್ದ. ಗಾಬರಿಯಿಂದ ಬಂದ ನರಿ ಅಡಗಿಕೊಳ್ಳಲು ಅದರೊಳಗೆ ಹಾರಿಬಿಟ್ಟಿತು. ಅದರೊಳಗೆ ನೀರಿದ್ದುದರಿಂದ ಅದರೊಳಗೆ ಮುಳುಗಿ ಅಲ್ಲೂ ಹೆಚ್ಚು ಹೊತ್ತು ಇರಲಾಗದೆ ಹೊರಗೆ ಹಾರಿತು. ಆಗ ಅದರ ಮೈಯೆಲ್ಲ ನೀಲಿ ಬಣ್ಣವಾಯಿತು. ಆ ಬಣ್ಣದ ನರಿಯನ್ನು ಗುರುತಿಸಲಾಗದ ನಾಯಿಗಳು ಇದ್ಯಾವುದೋ ಬೇರೆ ಪ್ರಾಣಿ ಎಂದುಕೊಂಡು ಗಾಬರಿಯಿಂದ ಅಲ್ಲಿಂದ ಓಡಿದವು. ಬದುಕಿದೆಯಾ ಬಡ ಜೀವವೇ ಎಂದುಕೊಂಡು ನರಿ ಕಾಡು ಸೇರಿತು. ನೀಲಿ ಬಣ್ಣ ಗಟ್ಟಿಯಾಗಿ ಅದರ ಮೈಗೆ ಅಂಟಿಕೊಂಡಿತು. ಕಾಡಿನಲ್ಲಿ ಅದನ್ನು ನೋಡಿದ ಪ್ರಾಣಿಗಳೆಲ್ಲ ಇದ್ಯಾವುದೋ ಹೊಸ ಪ್ರಾಣಿ, ಇದರ ಪರಿಚಯ ನಮಗಿಲ್ಲ, ಅದು ಹೇಗಿದೆಯೋ ಗೊತ್ತಿಲ್ಲ ಎಂದುಕೊಂಡು ದೂರ ಹೋಗತೊಡಗಿದವು. ಅದನ್ನು ಗಮನಿಸಿದ ನರಿ ಇದೇ ಸಮಯ ಎಂದುಕೊಂಡು,
ಎಲೈ ಪ್ರಾಣಿಗಳೇ, ನನ್ನನ್ನು ಕಂಡು ಹೆದರಬೇಡಿ. ನನ್ನ ಹೆಸರು ಕಕದ್ರುಮ ಎಂದು. ಬ್ರಹ್ಮನು ನನ್ನನ್ನು ಹೊಸದಾಗಿ ಸೃಷ್ಟಿ ಮಾಡಿ ಈ ಕಾಡಿನ ರಾಜನಾಗಿರು ಎಂದು ಕಳಿಸಿಕೊಟ್ಟಿದ್ದಾನೆ. ನೀವೆಲ್ಲ ನನ್ನನ್ನು ರಾಜ ಎಂದು ಒಪ್ಪಿಕೊಂಡು ನನ್ನ ಅಧೀನರಾಗಿರಿ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳುವ.
ಜವಾಬ್ದಾರಿ ನನ್ನದು ಎಂದಿತು. ಅದನ್ನು ನಂಬಿದ ಹುಲಿ, ಸಿಂಹ, ಆನೆ ಇತ್ಯಾದಿ ಪ್ರಾಣಿಗಳೆಲ್ಲವೂ ಸೇರಿ ಗುಂಪುಗೂಡಿಕೊಂಡು ಬಂದು, ರಾಜ, ನೀನೇ ನಮ್ಮ ಒಡೆಯನಾಗಿ ನಮ್ಮನ್ನು ಪಾಲಿಸು ಎಂದು ಕೇಳಿಕೊಂಡವು. ಅದರಂತೆ ನರಿ ತಾನೇ ರಾಜನಾಗಿ ಸಿಂಹವನ್ನು ಮಂತ್ರಿಯನ್ನಾಗಿಯೂ ಹುಲಿಯನ್ನು ತನ್ನ ರಕ್ಷಕನನ್ನಾಗಿಯೂ ಮಾಡಿತು. ಆದರೆ ತನ್ನ ಬಂಡವಾಳ ಬಯಲಾಗಬಾರದು ಎಂದು ಅಪ್ಪಿತಪ್ಪಿಯೂ ತನ್ನ ಜಾತಿಯ ನರಿಗಳಿಗೆ ಯಾವ ಜವಾಬ್ದಾರಿಯನ್ನೂ ಕೊಡದೆ ಅವುಗಳನ್ನು ದೂರ ಓಡಿಸಿ ಬೇರೆ ಪ್ರಾಣಿಗಳಿಗೂ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟು ತಾನೇ ರಾಜನಾಗಿ ಅವು ಬೇಟೆಯಾಡಿ ತಂದ ಆಹಾರವನ್ನು ತಾನು ತಿನ್ನುತ್ತಾ ಉಳಿದವುಗಳಿಗೂ ಅವರವರ ಅಗತ್ಯಕ್ಕೆ ತಕ್ಕಂತೆ ಹಂಚುತ್ತಾ ಸುಖವಾಗಿ ಕಾಲ ಕಳೆಯುತ್ತಿತ್ತು. ಒಂದು ದಿನ ಅದು ಸಿಂಹ, ಹುಲಿ, ಕರಡಿ, ಆನೆ ಮುಂತಾದ ಪ್ರಾಣಿಗಳೊಂದಿಗೆ ಒಡ್ಡೋಲಗ ನಡೆಯುತ್ತಿದ್ದಾಗ ದೂರದಲ್ಲಿ ನರಿಗಳೆಲ್ಲ ಗುಂಪು ಕಟ್ಟಿಕೊಂಡು ಕಿರುಚುತ್ತಿದ್ದವು. ಅದನ್ನು ಕೇಳಿಸಿಕೊಂಡ ತನ್ನ ಜಾತಿ ಬಾಂಧವರ ಕೂಗು ಕೇಳುತ್ತಿದೆ ನರಿಗೆ ತಡೆಯಲಾಗದೆ ತಾನೂ ಅಂತೆಯೇ ಕೂಗತೊಡಗಿತು. ಅದು ಕೂಗಲು ಶುರುಮಾಡಿದ್ದೇ ಉಳಿದ ಪ್ರಾಣಿಗಳಿಗೆಲ್ಲ ಅದು ನರಿ ಎನ್ನುವುದು ತಿಳಿದು ಹೋಯಿತು. ನಾವು ಇಷ್ಟು ದಿನ ಮೋಸ ಹೋಗಿದ್ದು ನೆನೆದು ನಾಚಿಕೆಯಾಗಿ ಕೋಪಗೊಂಡ ಪ್ರಾಣಿಗಳು ಆ ಕ್ಷಣವೇ ಚಂಡರವ ಎಂಬ ಆ ನರಿ ಮೇಲೆ ಬಿದ್ದು ತಪ್ಪಿಸಿಕೊಂಡು ಓಡಲು ನೋಡುತ್ತಿದ್ದ ಅದನ್ನು ಕೊಂದು ತಿಂದವು. ಈ ಕಥೆಯ ನೀತಿ: ರಾಜ ಯಾರು ತನ್ನವರನ್ನು ದೂರ ಮಾಡಿ ದುಷ್ಟರನ್ನು ಹತ್ತಿರ ಮಾಡಿಕೊಳ್ಳುತ್ತಾರೋ ಅವರು ನಾಶವಾಗುತ್ತಾರೆ.